ಎಲ್ಲರಿಗೂ ಒಳ್ಳೇದಾಗಲಿ. ಈ ಸರಿ ಮೋದಿಯವರು ಬಂದರೆ ತುಂಬ ಎಲ್ಲರಿಗೂ ಅನುಕೂಲ ಮತ್ತು ನಮ್ಮ ದೇಶಕ್ಕೆ ಮೋದಿ ತುಂಬ ಅನುಕೂಲ, ಅವಶ್ಯಕತೆ.
ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಯುವ ಮುಖಂಡರಾದ ಧೀರಜ್ ರಾಜ್ಕುಮಾರ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು, ಮುಖಂಡರು ಹೂಮಾಲೆ ಪುಷ್ಪಗುಚ್ಛ ನೀಡಿ ಮುಂದಿನ ದಿನಗಳಲ್ಲಿ ಇವರು ಬಿಬಿಎಂಪಿ ಸದಸ್ಯರಾಗಬೇಕು ಎಂದು ಶುಭ ಕೋರಿದರು.
ಶುಭಾಶಯಗಳು ಸರ್.
ಧನ್ಯವಾದಗಳು.
ಇದೇ ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ. ಈ ಸರಿ ಮೋದಿಯವರು ಬಂದರೆ ತುಂಬ ಎಲ್ಲರಿಗೂ ಅನುಕೂಲ ಮತ್ತು ನಮ್ಮ ದೇಶಕ್ಕೆ ಮೋದಿ ತುಂಬ ಅನುಕೂಲ ಮತ್ತು ಅವಶ್ಯಕತೆ ಇವಾಗ.
ಎಕ್ಸಾಕ್ಟ್ಲಿ ಸರ್, ಈಗ ಇನ್ನೇನು MP ಚುನಾವಣೆ ಇನ್ನೇನು ಕೆಲವೇ ತಿಂಗಳಲ್ಲಿ ಬರ್ತಿದೆ.
ಹೌದು.
ಸೊ ಯಾವ ರೀತಿ ಇಲ್ಲಿ ಒಂದು RR ನಗರದಲ್ಲಿ ಒಂದು ಸಂಘಟನೆ ಇದೆ ಸರ್?
ಸರ್? ಏನು ಸಂಘಟನೆಗಳು ಏನು ಮಾಡೋದು ಸರ್? ಜನರುಗಳನ್ನ ಹೋಗಿ ಕೇಳಿದ್ರೆ ನಿಮಗೆ ಹೇಳ್ತಾರೆ, ಮೋದಿಗೆ ಓಟ್ ಹಾಕ್ತಾರೆ.
ನಿಜ.
ಯಾವ ಸಂಘಟನೆ ಅದು ಇದು ಬೇಡ. ಇವಾಗ ಜನರು ಬಾಯಲ್ಲಿ ಬಂದ್ಬಿಟ್ಟಿದೆ. ಸಂಘಟನೆ ಮಾಡೋದು ಯಾವಾಗ ಅಂದರೆ ನಿಮಗೆ ಕಷ್ಟ ಇದೆ ಗೆಲ್ಲೋದು ಅಂದಾಗ. ಗೆಲ್ಲೋದೇ ಬೇಡ, ನೀವು ಆರಾಮಾಗಿ ಮನೇಲಿದ್ದರೆ ಗೆಲ್ತೀವಿ ಅಂದರೆ ಮೋದಿಯಿಂದ ಅಷ್ಟೆ.
ನಿಮ್ಮ ಪ್ರಕಾರ ಎಷ್ಟು ಒಂದು ಸೀಟು ಇಲ್ಲಿ ಗೆಲ್ಬೋದು ಸರ್ ನೀವು?
ಸರ್, ಗೆದ್ದರೆ ಎಲ್ಲನೂ ಗೆಲ್ಲಬೇಕಂತಲೇ ಹೇಳೋದು.
ನಿಜ.
ಬಟ್ ನಾವು ಒಂದು ಅಟ್ಲೀಸ್ಟು ಒಂದು 25 ಗೆಲ್ಲಲೇಬೇಕು ಅಂತ ಅಂದ್ಕೊಂಡಿದ್ವಿ. ನೋಡೋಣ ಆಗೋದು ಹೆಂಗೆ ಅಂತ ನೋಡಬೇಕು.
ಕಾಂಗ್ರೆಸ್ ಪಕ್ಷದವರು ಹೇಳ್ತಾರೆ 10ಕ್ಕಿಂತ ಹೆಚ್ಚು ಸ್ಥಾನ ಈ ಸಲ ಪಡಿತೀವಿ ಅಂತಾರೆ.
ಅಲ್ಲ, ಗೆದ್ದಾದ್ಮೇಲೆ ಗೊತ್ತಾಗುತ್ತಲ್ಲ ಸರ್, ಯಾಕೆ ಇವಾಗ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಗೆದ್ದಾದ್ಮೇಲೆ 100% ಗೊತ್ತಾಗುತ್ತೆ ಬಿಡಿ. ಯಾಕೆ ಇನ್ನೊಂದು 3 ತಿಂಗಳು, 3 ತಿಂಗಳಲ್ಲಿ ಗೊತ್ತಾಗುತ್ತೆ.
ಕರೆಕ್ಟು. ಇನ್ನೇನು ನಾಳೆ ಶಿವರಾತ್ರಿ ದಿನ ಆಗುತ್ತೆ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಚೆನ್ನಾಗಿರಲಿ. ಓಕೆ
ಸರ್, ಮುಂಬರುವ ದಿನಗಳಲ್ಲಿ ತಮ್ಮ ಹೆಸರು ಕೇಳಿ ಬರ್ತಿದೆ BBMP ಚುನಾವಣೆಯಲ್ಲಿ ಯಾವ?
sir, ಅದು ನೋಡೋಣ ಸರ್. ಇವಾಗ ಫಸ್ಟು MP ಆಗಲಿ, ಏನೇನು ಅವಶ್ಯಕತೆ ಇದೆಯಾ, ಪಾರ್ಟಿ ಏನಾದ್ರು ಏನೋ ಅವಕಾಶ ಕೊಟ್ಟರೆ ನಿಲ್ಲೋಣ, ಇಲ್ಲಾಂದರೆ ವರ್ಕರ್, ಆರಾಮಾಗಿ ವರ್ಕರ್.